ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹೊನ್ನೇತಾಳು ಇಲ್ಲಿಂದ ಮಕ್ಕಳಿಗೆ ಕೃಷಿಯ ಬಗ್ಗೆ ಪ್ರಾತ್ಯಕ್ಷಿಕೆ ತೋರಿಸೋದಕ್ಕೆ ಆರು ಮತ್ತು ಏಳನೇ ತರಗತಿ ಮಕ್ಕಳನ್ನ ಆ, ಹಳ್ಳಿ ಬಿದಿರುಗೋಡಿನ ಗದ್ದೆಗೆ ಕರ್ಕೊಂಬಂದು ಪ್ರತಿ ವರ್ಷನೂ ಈ ರೀತಿ ಆ, ಕೃಷಿ ಬಗ್ಗೆ ಅರಿವು ಮೂಡಿಸ್ಬೇಕು ಅಂತ ಹೇಳಿ ಮಕ್ಕಳನ್ನ ಗದ್ದೆ ಕರ್ಕೊಂಡು ಹೋಗಿ ಅದರ ಎಲ್ಲ ಹಂತಗಳಲ್ಲಿನ ಚಟುವಟಿಕೆಗಳನ್ನ ಮಕ್ಕಳಿಗೆ ತಿಳಿಸ್ತಾ ಬರ್ತಾ ಇದ್ದೀವಿ. ಅದೇ ರೀತಿ ಈ ವರ್ಷನೂ ಕೂಡ ನಮ್ಮ ಶಾಲೆ ಮಕ್ಕಳನ್ನ ಗದ್ದೆಗೆ ಕರ್ಕೊಂಬಂದು ಕೃಷಿ ಪ್ರಾತ್ಯಕ್ಷಿಕೆಯನ್ನ ತೋರಿಸಿರ್ತೀವಿ.
ನಿಮ್ಮ ನಿಮ್ಮ ಹೆಸರು?
ನನ್ನ ಹೆಸರು ಶಿಲ್ಪ, ಶಿಲ್ಪಾ ಎನ್ ಎಸ್, ಪ್ರಭಾರಿ ಮುಖ್ಯ ಶಿಕ್ಷಕಿ.
ಓಯ್,
ಗದ್ದೆ ದರೆ ಲೋಕ ಮಕ್ಳು ಚಂದ, ಮಕ್ಳು ಚಂದ ಮಾವಯ್ಯ, ಜಾಗೋ ಜಾಗೆನ್ನಿ ಜಾತಿಯ ಮಲ್ಲಿಗೆ, ಎಳೆಯ ಸೌತೆಕಾಯಿ ಎರಡು ಭಾಗವ ಮಾಡಿ ಎಳೆ ಮಕ್ಕಳು.
ಗೋಸ್ಕರ ಹಳ್ಳಿ ಬಿದ್ರುಗೋಡಿಗಂತ ಬಂದಿದ್ದೀವಿ. ನಾವು ಫಸ್ಟು ಗದ್ದೆಗೆ ನಮಸ್ಕಾರ ಮಾಡಿಕೊಂಡು ಗದ್ದೆಗಿಳಿದ್ವಿ, ಸಸಿ ಎಲ್ಲ ಕಿತ್ವಿ. ನಮ್ಮ ಫ್ರೆಂಡ್ಸು, ನಾನು ಎಲ್ಲರೂ ಗದ್ದೆಯಲ್ಲೆಲ್ಲ ತುಂಬ ಚೆನ್ನಾಗಿ ಆಟ ಆಡಿದ್ವಿ ಮತ್ತು ನಟ್ಟಿ ಎಲ್ಲ ಮಾಡಿದ್ವಿ, ರೈತ ಗೀತೆನ ಹಾಡಿದ್ವಿ. ತುಂಬ ಖುಷಿ ಆಯಿತು. ನಾವು ನಮ್ಮ ಮಿಸ್ಸು ಎಲ್ಲದು ನಟ್ಟಿ ನೆಟ್ಟಿದ್ದು ಮತ್ತು ಆಟ ಆಡಿದ್ದು ಖುಷಿ ಆಯಿತು. ಇದೊಂದು ಒಳ್ಳೆಯ ಎಕ್ಸ್ಪೀರಿಯನ್ಸು. ಇಲ್ಲಿ ಯಾರ್ಯಾರು ಕರ್ಕೊಂಡು ಬಂದಿದ್ದಾರೆ ಅವರಿಗೆ ತುಂಬ thanks ಹೇಳಕ್ಕೆ ಇಷ್ಟಪಡ್ತೀನಿ.
ಆ, ಇವಾಗಿನ ಮಕ್ಕಳಿಗೆ, ಹಳ್ಳಿ ಮಕ್ಕಳಿಗೆ ಮನೆಯಲ್ಲಿ ಮಾಡಾಕಿದ್ನ ತಿನ್ನೋದು ಬಿಟ್ಟರೆ ಅಕ್ಕಿ ಹೆಂಗಾಗುತ್ತೆ, ಅದ್ರ ಹಿಂದಿನ ಶ್ರಮ ಎಲ್ಲ ಅವ್ರಿಗೆ ಗೊತ್ತಿಲ್ಲ. ಆ, ಈ ಇದ್ರ ಬಗ್ಗೆ ಅರಿವು ಮೂಡಿಸೋದಕ್ಕೋಸ್ಕರ ನಮ್ಮ ಹೊನ್ನೆತಾಳು ಸ್ಕೂಲಿನ ಅಧ್ಯಕ್ಷರು ಮತ್ತು ಶಿಕ್ಷಕರೆಲ್ಲರೊಂದು ಸೇರಿ ಕರ್ಕೊಬಂದು ಇದ್ರ ಬಗ್ಗೆ, ಚಟುವಟಿಕೆ ಬಗ್ಗೆ ಅರಿವು ಮೂಡಿಸ್ತಾ ಇದ್ದಾರೆ. ಇಂಥ ಕಾರ್ಯಕ್ರಮಗಳು ಇದೊಂದೇ ಸ್ಕೂಲಲ್ಲ, ನಮ್ಮ ತಾಲೂಕು, ಜಿಲ್ಲಾ ಮಟ್ಟದಲ್ಲಿ ಎಲ್ಲ ಸ್ಕೂಲ್ಗಳಲ್ಲೂ ಮಾಡಬೇಕು. ಇದೊಂದು ಒಳ್ಳೆ ಕಾರ್ಯಕ್ರಮ ಅಂತೇಳಿ ನಮ್ಮ ಅಭಿಪ್ರಾಯ.
ನಿಮ್ಮ ಹೆಸರು?
ನಮ್ಮ ಸಚಿನ್ ಅಂತ, ಹಳ್ಳಿ ಬಿದಿರುಗೋಡು.
ಏನು ಉದ್ಯೋಗ?
ನಾವು ಅಗ್ರಿಕಲ್ಚರೇ.
ಕೃಷಿ.
ಹಾಂ.
ತಾಳಿ ಶಾಲೆಯಿಂದ ಮಕ್ಕಳು ಸಸಿ ಕಿತ್ತು ನೆಟ್ಟಿ ನೆಟ್ಟು ಆಟ ಆಡಿ ತುಂಬಾ ಖುಷಿ ಪಟ್ಟು ಹೋಗಿದ್ದಾರೆ. ನಮಗೂ ಎಲ್ಲ ಸಂತೋಷವಾಯ್ತು.
ಈ ಸ್ಕೂಲ್ ಮಕ್ಕಳಿಗೆ ಇಂಥ ಕಾರ್ಯಕ್ರಮಗಳನ್ನ ತೋರಿಸಿದ್ದಕ್ಕೆ ನಿಮಗೆ ಭಾರಿ ನಮಗೆ ತುಂಬ ಖುಷಿ ಆಗ್ತದೆ. ಯಾಕಂತ ಹೇಳಿದ್ರೆ ಮುಂದೆ ನಮ್ಮ ಕಾಲ ನಂತರದಲ್ಲಿ ನಮ್ಮ ಮಕ್ಕಳಿಗೆ ಇದ್ರ ಬಗ್ಗೆ ಏನೂ ಗೊತ್ತೇ ಇಲ್ಲ ಅಂತ ಹೇಳಿದಾಗ ಎಲ್ಲ ಓದ್ತೀವಿ ಓದ್ತೀವಿ ಅಂದರೆ ಎಲ್ಲರೂ ಓದ್ತಾ ಕೂತ್ರೆ ಹೊಟ್ಟಿಗೆ ಏನು ತಿನ್ನಬೇಕು? ಕೃಷಿ ಇದ್ರೆ ತಾನೇ. ಕೃಷಿನೇ ಇಲ್ಲ ಅಂದಾಗ, ಇದ್ರ ಅನುಭವನೇ ಅವರಿಗಿಲ್ಲ ಆದಾಗ ಭಾರಿ ಕಷ್ಟ ಆಗ್ತದೆ. ಇಂಥವೆಲ್ಲ ನೀವು ತೋರಿಸ್ಕೊಟ್ಟಿದ್ದಕ್ಕೆ ಹೊನ್ನೆತ್ತಾಳ ಸ್ಕೂಲ್ ಅವರಿಗೆ ಭಾರಿ ನಮಗೆ ಒಂದು ಮೆಚ್ಚುಗೆ ಆಯಿತು. ಇದೇ ಟೈಪಲ್ಲಿ ಎಲ್ಲ ತೋರಿಸ್ಬೇಕು, ಎಲ್ಲದೂ ಬೇಕಾಗ್ತದೆ. ಯಾ ಬರೇ ನಾವು ಸಾಫ್ಟ್ವೇರೇ ಆಗ್ತೀವಿ, ಇಂಜಿನಿಯರೇ ಆಗ್ತೀವಿ ಅಂದ್ರೆ ಆಗಲ್ಲ, ಎಲ್ಲದೂ ಬೇಕಾಗ್ತದೆ. ಕೃಷಿನೂ ಬೇಕು, ಯಾವುದು ಸಾಫ್ಟ್ವೇರ್ ಇಂಜಿನಿಯರು ಬೇಕು, ಎಲ್ಲದೂ ಬೇಕಾಗ್ತದೆ. ಒಬ್ಬ ಆಗ್ತಾನೆ, ಒಬ್ಬ ಆಗಲ್ಲ. ಒಬ್ಬ ಆಗಲ್ದವನಿಗೆ ಏನಾಗ್ತದೆ, ಇದು ಕೃಷಿ. ಈ ಕೃಷಿಯ ಬಗ್ಗೆ ಅವನಿಗೆ ಗೊತ್ತಿದ್ದು ನೀವು ತೋರಿಸಿ ತಿಳುವಳಿಕೆ ಕೊಟ್ಟಿದ್ದಕ್ಕಾಗ್ತದೆ. ತಿಳುವಳಿಕೆ ಕೊಡಲ್ಲ ಅಂದರೆ ಏನೂ ಪ್ರಯೋಗ ಆಗಲ್ಲ. ಇದೊಂದು ಒಳ್ಳೆಯ ಕೆಲಸ ನಿಮ್ಮದು. ಇದ್ರ ಬಗ್ಗೆ ನಮಗೆ ಖುಷಿ ಆಯಿತು ಮಕ್ಕಳಿಗೆ.
ತುಂಬ ಒಳ್ಳೆಯ ಕೆಲಸ. ಯಾಕಂದರೆ ಮಕ್ಕಳಿಗೆ ಇವಾಗಿನ ಮಕ್ಕಳಿಗೆ ಏನು ಅನ್ನೋದು ಗೊತ್ತಿರಲ್ಲ. ಇದೊಂದು ನೀವು ಶಾಲೆಯಲ್ಲೆಲ್ಲ ಇಂಥವೆಲ್ಲ ಕಲಿಸಿದಾಗ ಮುಂದೆ ಮಕ್ಕಳು ಇದನ್ನು ಬೆಳೆಸ್ಕೊಂಡು ಹೋಗ್ತಾರೆ. ಕೃಷಿ ಅನ್ನೋದು ಒಂದು ಉಳಿತಾ ಅನ್ನೋದು ನಮಗೊಂದು ಖುಷಿ ತಂದ ವಿಷಯ. Honnethalu School ಇವೆಲ್ಲ ಇಂಥ ಚಟುವಟಿಕೆಗಳೆಲ್ಲ ಮಾಡೋದು ಭಾರಿ ಒಳ್ಳೆಯ ಕೆಲಸ. ಓದಿಸೋದೇ ಪೂರ್ತಿ ಪೂರ್ತಿ ಮಕ್ಕಳು ಎಲ್ಲ ಓದೇ ಇಂಪ್ರೂವ್ಮೆಂಟ್ ಆಗ್ತಾರೆ ಅನ್ನೋದಿಲ್ಲ, ಕೃಷಿನೂ ಬೇಕಾಗ್ತದೆ. ಕೃಷಿ ಇದ್ರೇ ರೈತರು, ರೈತರಿದ್ರೇ ಇವತ್ತು ಜೀವನ. ಈ ಮಕ್ಕಳಿಗೆ ಕೃಷಿ ಅನ್ನೋದೇ ಗೊತ್ತಿಲ್ಲ ಅಂದಮೇಲೆ ಮುಂದೆ ಜೀವನ ಹೇಗೆ ಮಾಡ್ತಾರೆ? ಈಗ ಒಂದು ಫಿಫ್ಟೀನ್ ತಲೆಮಾರು ಹೋಗ್ತಾ ಇರ್ತದೆ, ಮತ್ತೆ ಮಕ್ಕಳು ಮಕ್ಕಳು ಬೆಳೀತಾ ಇರ್ತಾರೆ. ಇಂಥವೆಲ್ಲ ಕೆಲಸಗಳನ್ನ ಮಾಡೋದು ತೋರಿಸಿದ್ರೆ ಭಾರಿ ಒಳ್ಳೇದು ಮಕ್ಕಳಿಗೆ.
ಹಳ್ಳಿ ಬಿದ್ರುಗೋಡಲ್ಲಿರುವ ಗದ್ದೆಗಳಿಗೆ ಬಂದಿದ್ದೀವಿ. ಇಲ್ಲಿ ತುಂಬ ಇಲ್ಲಿನ ಪರಿಸರ ತುಂಬ ಚೆನ್ನಾಗಿದೆ. ಇಲ್ಲಿ ನಾವೆಲ್ಲರೂ ನಟ್ಟಿ ಕಲ್ತ್ವಿ. ಇಲ್ಲಿ ಏಡಿ ಮೀನುಗಳೆಲ್ಲ ತುಂಬ ಚೆನ್ನಾಗಿದ್ದಾವೆ. ಮತ್ತು ಇವತ್ತಿನ ಅನುಭವ ತುಂಬ ಚೆನ್ನಾಗಿತ್ತು.
ಎಷ್ಟನೇ ಕ್ಲಾಸು?
ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ನಿನ್ನ ಹೆಸರು?
ನನ್ನ ಹೆಸರು ಸೃಜನ್ ಎನ್ ಎಂ. ನಾ ನಾವೆಲ್ಲರೂ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹೊನ್ನೆತಾಳಿನಿಂದ ಬಂದಿದ್ದೇವೆ.
ಆ, ಶಾಲೆ. ಆದರೆ ಇಲ್ಲಿ ಸ- ಸಮೀಪದಲ್ಲಿ ಶಾಲೆಗಳಿದ್ದರೂ ಕೂಡ, ಪ್ರೌಢಶಾಲೆ, ಪ್ರಾಥಮಿಕ ಶಾಲೆ ಯಾವುದಿದ್ರೂ ಕೂಡ ಹೊನ್ನೇತಾಳಿನ ಮಾದರಿ ಶಾಲೆ ಆಗಿದೆ.
ನಿಮ್ಮ ಜೀವನದಲ್ಲಿ ಒಂದು ಗುರಿ ಉಂಟಲ್ಲ, ಆ ಗುರಿಯನ್ನು ಮುಟ್ಲಿಕ್ಕೆ ಪ್ರ- ಸತತ ಪ್ರಯತ್ನ ಮಾಡಬೇಕು ನೀವು. ಆ ಪ್ರಯತ್ನಗಳೇ ನಿಮ್ಮ ಮುಂದೆ ಇರ್ತಕ್ಕಂಥ ಗುರಿ, ಆಯ್ತಾ? ಇದೆಲ್ಲವೂ ಕೂಡ ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥ ಒಂದು ಕೆಲಸ ಕಾರ್ಯಗಳು, ಆಯ್ತಾ? ಇದನ್ನು ಮಾಡಲೇಬೇಕು. ನಾನು ಓದಿದೆ ಅಂತೇಳಿ ನಾನು ಇಲ್ಲಿ ಬಂದು ಕೂತು ಕುರ್ಚಿ ಕುತ್ಕೊಂಡ್ಬಿಟ್ರೆ ಏನೂ ಆಗಲ್ಲ, ಕೆಲಸ ಆಗಲ್ಲ. ಆದರೆ ಮಾಡೋ ಕೆಲಸ ಮಾಡಲೇಬೇಕು, ನಿಮ್ಮ ಗುರಿ ಮುಟ್ಲೇಬೇಕು. ನೀವೆಲ್ಲರೂ ವಿದ್ಯಾವಂತರಾಗಬೇಕು, ಉತ್ತಮವಾದ ಹೆಸರನ್ನು ತಗೋಬೇಕು, ಸಮಾಜಕ್ಕೆ ನೀವು ಸಮಾಜದ ಸೇವಕರಾಗಬೇಕು.